ಎರಡು
ಎರಡು ಗಂಡ.
ಹ್ಞೂ ಹಿಡ್ಕೊ ಅದಕ್ಕೆ ಇದೇ ಹಿಡ್ಕೊ. ಇದು ಹಿಡ್ಕೊ. ಎರಡೂ ಸಿಗ್ತಾವಿಲ್ಲ ಈಗ ಅವು, ಎರಡೂ ಸಿಗ್ತಾವಿಲ್ಲ ಕೈಗೆ.
ಅಯ್ಯೋ, ಬ್ಯಾಡ ಬರ್ರೋ. ಯವ್ವ, ಎರಡು ಹಿಡದ ಮಗ. ಅಯ್ಯೋ, ನಾನು ನನ್ನ ಮೊಮ್ಮಗಳು ಕರ್ಕೊಂಡು ಹೊರಗೆ ಬರಾಕತ್ತಿದ್ನಪ್ಪ, ಇಲ್ಲ ಆಡಕತ್ತಿದ್ವು. ಏನ್ ಬೇಕು? ಬರ್ರಿ. ಎರಡದ ಹೋಬೇನ್. ಏನ್ ತರ್ಬೇಕಯ್ಯಪ್ಪ ನಿನಗ?
ಏನು ಬೇಡ, ಏನು ಬೇಡ.
ಆ? ಏನ್ ಬೇಡ. ಹ್ಞೂ, ಹಿಂಗ ಬರಾಕತ್ತಿದ್ದೆ ನಾನು. ಇಲ್ಲೇ ಆಡಕತ್ತಿದ್ವು.
ಎರಡು ಅವ ಅವು.
ಎರಡು ಗಟ್ಟಿ ಹಿಡ್ಕೊಬಿಟ್ಟೈತಿ ಇದು ಅಂತ.
ಹಾಂ, ಅದೇ ಐದು ಆ ಡಬ್ಬಿ ಶಂಬ ದೊಡ್ಡದು ನಿಮ್ಮ ಮನ್ಯಾಗ.
ಇದು ಗಂಡ, ಇದು ಗಂಟು ದೊಡ್ಡಪ್ಪ, ಇದು ಬಲ್ಗಡೆ ಇದ್ದು ಇದು ಹೆಣ್ಣು.
ಹಾಂ ಹಾಂ, ಆ ದೊಡ್ಡದ ಇದೆ ಡಬ್ಬಿ ಇವಾಗ ಹೇಳಿ ಇಸ್ಕೊಂಬರ್ತಾನೆ.
ಹ್ಞೂ ಹ್ಞೂ ನಾವು ಇಡೀ ಸರಿ ಮಾಡಲ್ಲ.
ಏ ನೀವು ಹೋಗ ಅವ್ರ ಮನ್ಯಾಗ ಆ ದೊಡ್ಡದು ನೀರಿನ ಡಬ್ಬಿ ಐತಲ್ಲ, ಅದನ್ನ ಕೊಡ್ಬೇಕಂತ.
ಮೆಲ್ಕ ಮೆಲ್ಕ ತಮ್ಮ.
ಈ ಕಡ್ಯಾಕ ಸ್ಕೆಚ್ ಹಾಕಂತೈತಿ.
ಹ್ಮ್. ಹಾ?
ಅದಿಲ್ಲ ತಡಿ, ಅದಷ್ಟೇ ಇಲ್ಲಿ ಅಷ್ಟೇ ಇಲ್ಲಿ ಫುಲ್ ಬೇಡ. ಇದ ನೋಡಿದ್ರೆ ಅವನು ಮೊನ್ನೆ ಅಲ್ಲಿ ಬಂದಿರ್ತದೆ.
ಇದು ಗಿಡ ಹತ್ತಿದ್ ದೊಡ್ಡಪ್ಪ ಅಲ್ಲಿ ಮೊನ್ನೆ ನಾನು ನೋಡಿದ್ನಲ್ಲ ಗಿಡ.
ಹ್ಞೂ,
ಇದು ಬಂದ ಬಂದತಿ ಈ ಕಡೆ.
ಹಾಂ,
ಮೊನ್ನೆ ನೋಡಿದ್ವಿ.
ಇದಾದ್ರ ಗಟ್ಟಿ ಹಿಡ್ಕೊಬಿಟ್ಟೈತಿ. ಅದಕ್ಕೆ ಇದನ್ನ ಬಿಟ್ಟು ಸ್ವಲ್ಪ ಬಿಟ್ಟು ಇದನ್ನ ಹಿಡಿದು ಜಗ್ಗದ್ರಾಗ ಒಳಗೆ ಹೊಕ್ಕೊಂಬಿಡ್ತದೆ.
ಇದನ್ನ ಕೈ ಬಿಡೋಣ ಹಿಡ್ಕಂತ.
ಹುಷಾರಿ ಚಪ್ಪಲಕ್ಕ ಬಂದೇನು
ಮುಳ್ಳ ಇಲ್ಲ.
ಅಣ್ಣ?
ಎತ್ತಿರ್ಲಿ, ಏನು ಮಾಡಿ ಏನು ಮಾಡಲ್ಲ.
ಅವ್ವ, ಅಪ್ಪ ಐತಲ್ಲಿ,
ಇಲ್ಲ, ಏನಾಗಲ್ಲ. ಹ್ಞೂ,
ಅಪ್ಪ ಐತಲ್ಲಿ.
ಅತ್ಲಾಗತ್ತದ.
ಏಯ್ ಹೋಗ್ಬಿಟ್ಟದ ನೋಡಿ. ಏಯ್ ಅದಕ್ಕೆ ಕಡೆ ಅಂತ ಹೆಂಗ ಹ್ಞೂ ಎಷ್ಟು ಸಿಟ್ಟೈತಿ ನೋಡಿ ಅದಕ್ಕೆ, ಎಷ್ಟು ಸಿಟ್ಟೈತಿ.
ಹ್ಞೂ,
ಸರಿ ನೋಡಪ್ಪ, ಅದನ್ನೊಂದು ತಗೊಂತೀನಿ.
ಅಲ್ಲ ಇಲ್ಲಿ ತಡಿ, ಈಗ ಅದು ಡಬ್ಬಿ ತಗೊಂಡ್ರೆ ಅದನ್ನ ಹಾಕಿಬಿಡು. ಎರಡು ಕುಡಿ ಹಾಕ್ತೀವಿ.
ಹ್ಞೂ, ಎರಡು ಕಡೆ ಆಯ್ತು.
ತಡಿ ತಡಿ, ಅತ್ಲ ಅತ್ಲಾಗ ಹಿಡ್ಕಾರ
ಏನು ಏನು ಹ್ಞೂ
ಅಂತ ನೋಡಿದ್ರೆ ಎರಡು ಕುಡಿ ಸುಮ್ಮಿರ್ತಾವಂದೆ.
ಹ್ಞೂ ಇಲ್ಲ ತಿರ್ಗಾಡ್ತಾವೆ.
ಇದು ಮೊನ್ನೆ ಮಿಸ್ ಆತ.
ಹಾಂ,
ಪ್ಲಾಟ್.
ಇದನ್ನಾರು ತಂದಿಲ್ಲ ಸ್ಟಿಕ್ ಒಂದ ತಂಬಾರ್ದು ಅದನ್ನ.
ಬಾಯಿ ಬಿಗಿ ಅದಾವು.
ಹ್ಞೂ
ದೊಡ್ಡದ ಆಟ ತಂದ್ಬಿಡೋದು.
ಹಾ.
ಏ ಜಿಮ್ಮಿ, ನಡಿ.
ನಡಿ ಮನೆಗೆ ಹೋಗಿ.
ಇದು ಕೆಣ ಆಗೈತಿ.
ಹಾಂ,
ಶಿವ ಶಿವ ಪರಮಾತ್ಮ.
ಅಲ್ಲಿ ಮುಳ್ಳಾಗ.
ಮುಳ್ಳಾಗ
ಹಾ.
ಸರಿ ಸರಿ.
ಏನಾಗಲ್ಲ.
ಎರಡು ಒಂದ ಸರ ಅದಾವು.
ಹ್ಞೂ, ಒಂದು ಗಂಡು ಒಂದು ಹೆಣ್ಣು.
ಅವ್ವ, ಅಣ್ಣ ಒಂದ್ ಬಿಟ್ಟು ಹಿಡಿಯೋ.
ಅವ್ವ,
ಹ್ಞೂ,
ಈ ಕೊಕ್ಕಿ ತರ್ಲೆ. ಅಮ್ಮ ಮಕ್ಕಂಡಿದ್ಲು, ಈಗ ಎದ್ಲು.
ಹ್ಞೂ,
ನಾನು ಡಬ್ಬಿ ಸಪ್ಪಳಕಿ.
ಇದು ಕೆಣ ಆಗೈತಿ. ಇರ್ಲಿ ತಡಿ ಇನ್ನ.
ಅದೇ ಸ್ವಲ್ಪ ಹತ್ತಿರ್ತಗ ಅದು ಅಲ್ಲೇನೋ ಮುಳ್ಳು ಮುಳ್ಳು ಕಡಿದಿಲ್ಲ.
ಹ್ಞೂ
ಯಪ್ಪ, ನಾ ನಿನ್ ಗಾಮ ಆಗದ ಕೊಕ್ಕಿ ತಂಬ ಹೋಗ್ಲತ್ತಮ್ಮ.
ಹ್ಞೂ
ಇವ ಇವ
ಏ ಅಲ್ಲೇ ನಿಲ್ರಿ, ಅಲ್ಲೇ ನಿಲ್ರಿ, ಅಲ್ಲೇ ನಿಲ್ರಿ, ಗದ್ದಲ ಮಾಡ್ಬೇಡಿ.
ಅಲ್ಲೇ ಇರ್ರಿ. ಏ ಕೊಕ್ಕಿ ಇಸ್ಕೊಂಬಾರ ಅಮ್ಮನ್ ಕೊಟ್ಟ ಎಲ್ಲಿಟ್ಟಿ?
ಟಿಕ್
ಏ ಅಪ್ಪಾಜಿ, ಒಂದು ಬೇರೆ ಹಿಡ್ಕಂತೀರ ನೋಡ.
ಹ್ಞೂ
ಡಬ್ಬಿ ಹಿಡ್ಕಲೆ.
ಹ್ಞೂ.
ನೀನ್ ಡಬ್ಬಿ ಹಿಡ್ಕ ಹಂಗ ಒಳಗ್ ಹೊಕ್ಕತದ.
ಏಯ್.
ಸ್ವಲ್ಪ ಸ್ವಲ್ಪ ಸುಮ್ಮನೆ ಅದು ಅಂದ್ರೆ ತಾನೇ ಹೋಗ್ತಾವು.
ಹ್ಞೂ
ಸುಮ್ಮನೆ ಆಗಮಟ್ಟ ಹಂಗ ಈಗ
ಯವ್ವ,
ಸುಮ್ ಏನು ಮಾಡಲ್ಲ ಹಂಗಾಗಿ ಸ್ವಲ್ಪ ಏನು
ಹಿಡ್ಕಲ್ಲ ಅದನ್ನ ಡಬ್ಬಿನ.
ಹ್ಞೂ.
ಇವ ಇರಿ, ಡಬ್ಬಿ ಹಿಡ್ಕ.
ಹ್ಞೂ ಹೋಗಿ ನೋಡಿ
ಹೋದ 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 ಹೋದ. ಅವ್ವ,
ಹೊರಗೆ ಬರ್ತೈತೆ ನೋಡಿ, ದೌಡ ದೌಡ
ಹಿಡ್ಕೊಳದ ಒಂದ್ ಡಬ್ಬಿನ.
ಸುಮ್ರ.
ಯಾವ್ದು ಯಾವ ಹಿಡ್ಕರ್ ನೀವು ಒಂದು. ಇವ.
ಎರಡು ಹೊಕ್ಕವು ಅಂತೈತ ಅವಣ್ಣ ಹಿಡ್ಕಂಡ ತಪ್ಪ.
ಇದಕ್ಕೆ ನೋವಾಗೈತಿ ಪಾಪ.
ಹ್ಞೂ.
ಒಂದು ಒಂದು ಕಿನ.